ನಮಸ್ತೆ ಎಲ್ಲರಿಗೂ, ಆವಿಷ್ಕಾರಕ್ಕೆ ಸ್ವಾಗತ. ಇವತ್ತು ತೊಂಡೆಕಾಯಿ ಎಣ್ಣೆಗಾಯಿ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ತೊಂಡೆಕಾಯಿ ಎಳೆಯದಾಗಿರಬೇಕು. ಇದು ಸ್ಟಫಿಂಗ್ ಮಾಡಿ ಮಾಡ್ತಾ ಇಲ್ಲ ನಾನು, ಈ ಥರ ಹೋಳು ಮಾಡಿ ಮಾಡ್ತಾಯಿದ್ದೀನಿ. ಇದು ತುಂಬ ಬಲ್ತಿರಬಾರ್ದು. ಈ ಚಾಕುನಲ್ಲಿ ಕಟ್ ಮಾಡ್ತಾಯಿದ್ರೆ ಸುಲಭವಾಗಿ ಕಟ್ಟಾಗಬೇಕು, ಹಂಗಿದ್ರೆ ಎಳೆದಾಗಿದೆ ಅಂತ. ಕೆಲವು ಸಲ ಒಳಗಡೆ ರೆಡ್ ಕಲರ್ ಈ ಥರನೂ ಇರುತ್ತೆ, ಹಂಗಿದ್ರೇನು ತೊಂದರೆ ಇಲ್ಲ. ಎಣ್ಣೆಗಾಯಿ ಜೊತೆಗೆ ಕಾಂಬಿನೇಷನ್ ಆಗಿ ಸಜ್ಜೆ ರೊಟ್ಟಿನ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ವೆರೈಟಿ ರೊಟ್ಟಿಗಳು ರೆಸಿಪಿ ಮಾಡಿದ್ದೆ. ಸಜ್ಜೆ ರೊಟ್ಟಿ ಯಾವತ್ತೂ ಮಾಡಿ ಶೇರ್ ಮಾಡಿರಲಿಲ್ಲ ನಮ್ಮ ಚಾನಲಲ್ಲಿ. ಇವತ್ತು ಈಸಿ ಮೆಥಡಲ್ಲಿ ಸಜ್ಜೆ ರೊಟ್ಟಿ ಮಾಡೋದು ಹೇಗೆ ಅಂತ ಇದ್ರ ಜೊತೆಗೆ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಕೆ ಜಿಗಿಂತ ಕಡಿಮೆಯಾಗಿ ತೊಂಡೆಕಾಯಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ನೀರೆಲ್ಲ ಸೋರಿಸಿ ಇಟ್ಕೊಂಡಿದ್ದೆ. ಈಗ ತೊಂಡೆಕಾಯಿಗಳನ್ನೆಲ್ಲ ಹಚ್ಚಿಟ್ಕೊಂಡಾಯಿತು. ಈಗ ಒಂದು ಮಸಾಲೆ ಪೌಡ್ರು ಮಾಡ್ಕೊಳ್ಳೋಣ. ಹುರಿಗಡಲೆ ಒಂದು 2 ಟೇಬಲ್ ಸ್ಪೂನಷ್ಟು ಹುರಿಗಡಲೆ ತೊಗೊಂಡಿದ್ದೀನಿ. ಅಷ್ಟೇ ಪ್ರಮಾಣದಲ್ಲಿ ಕಡಲೆಕಾಯಿ ಬೀಜನ ಹುರಿದು ತೊಗೊಂಡಿದ್ದೀನಿ, ಹುರಿದಿರೋ ಕಡಲೆಕಾಯಿ ಬೀಜ. ಮತ್ತು ಒಣ ಕೊಬ್ಬರಿ ಸ್ವಲ್ಪ, ಇದು ಸಾರಿನ ಖಾರದ ಪುಡಿ ಒಂದು 4-5 ಹಸಿಮೆಣಸಿನ್ಕಾಯಿನೂ ಹಾಕಿರ್ತೀನಿ ಒಗ್ಗರಣೆಯಲ್ಲಿ. ಹಾಗಾಗಿ 1.5 ಟೀ ಸ್ಪೂನಷ್ಟು ಸಾರಿನ ಖಾರದ ಪುಡಿ ಹಾಕಿದೆ. ಇದು ಹುಚ್ಚೆಳ್ಳು ಪುಡಿ, ಹುಚ್ಚೆಳ್ಳನ್ನ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ಹಾಕ್ತಾಯಿದ್ದೀನಿ. ಫ್ರೆಶ್ಶಾಗಿ ಹುರಿದು ಕೂಡ ಹಾಕ್ಕೋಬೋದು. ಉಪ್ಪು 1.5 ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಧನಿಯಾ ಪೌಡರ್ ಒಂದು 1/4 ಟೀ ಸ್ಪೂನಷ್ಟು. ಸಾರಿನ ಖಾರದ ಪುಡಿಲೇ ಇದೆಲ್ಲ ಐಟಮ್ಸು ಹಾಕಿರ್ತೀವಿ, ಧನಿಯಾ ಜೀರಿಗೆ ಎಲ್ಲನೂ. ಇದು ಎಕ್ಸ್ಟ್ರಾ ಫ್ಲೇವರ್ಗೆ ಒಂಚೂರು ಹಾಕ್ತಾಯಿದ್ದೀನಿ, 1/4 ಟೀ ಸ್ಪೂನಷ್ಟು ಜೀರಿಗೆ ಪುಡಿ. ಈಗ ಇದನ್ನು ಡ್ರೈ ಪೌಡರ್ ಮಾಡ್ಕೊಳ್ಳೋಣ. ಈಗ ಎಣ್ಣೆಗಾಯಿಗೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಯಾನಲ್ಲಿ, ಕುಕ್ಕರ್ ಪ್ಯಾನಲ್ಲಿ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹೆಚ್ಚು ಕಡಿಮೆ ಹಾಕ್ಬೋದು. ಹೆಚ್ಚು ಎಣ್ಣೆ ಹಾಕೋದು ಇಷ್ಟ ಇದ್ದರೆ ಎಣ್ಣೆ ಜಾಸ್ತಿ ಹಾಕ್ಬೋದು, ಲಿಮಿಟೆಡಾಗಿ ಹಾಕಿ ಕೂಡ ಮಾಡ್ಬೋದು. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, 4 ಹಸಿಮೆಣಸಿನ್ಕಾಯಿನ ಉದ್ದುದ್ದ ಸೀಳಿ ಇಟ್ಕೊಂಡು ಹಾಕಿದ್ದೀನಿ. ಒಂದು ದೊಡ್ಡ ಸೈಜಿಂದು ಈರುಳ್ಳಿ ಮತ್ತು ಒಂದು 10 ಎಸಳು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ತಿಂದೇ ಇರೋರು ಸ್ಕಿಪ್ ಮಾಡ್ಬೋದು, ಅದೇ ಡೈಲಾಗ್ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಬಟ್ ಏನೇ ಆದರೂ ಇದಕ್ಕೆಲ್ಲ ಬೆಳ್ಳುಳ್ಳಿ ಹಾಕಿದ್ರೆ ತುಂಬ ರುಚಿ. ಈಗ ತೊಂಡೆಕಾಯಿನೂ ಹಾಕ್ತಾಯಿದ್ದೀನಿ. ಇದಕ್ಕೇನು ತುಂಬ ಹೊತ್ತು ಈರುಳ್ಳಿ ಹುರಿಬೇಕು, ಈರುಳ್ಳಿ ಆದಮೇಲೆ ತೊಂಡೆಕಾಯಿ ಹಾಕಬೇಕು ಅದೆಲ್ಲ ಏನಿಲ್ಲ. ಒಟ್ಟಿಗೆ ಹಾಕ್ಬಿಟ್ಟು ಕುಕ್ಕರಲ್ಲಿ ಮುಚ್ಚಿಟ್ಟು ಒಂದು ವಿಸಲ್ ಬರ್ಸಿದ್ರೆ ಸಾಕು, ಕರೆಕ್ಟಾಗಿರುತ್ತೆ.
ಈಗ ರೆಡಿ ಮಾಡಿ ಇಟ್ಕೊಂಡಿರೋ ಪೌಡರು, ಸೇಮ್ ಪೌಡರ್ನ ಇಟ್ಕೊಂಡು ಬದನೆಕಾಯಿ ಎಣ್ಣೆಗಾಯಿ ಕೂಡ ಮಾಡ್ಕೊಳ್ಬೋದು. ಆಮೇಲೆ ಕ್ಯಾಪ್ಸಿಕಮ್ನ ಕೂಡ ಬಳಸಿ ಸೇಮ್ ಪುಡಿ ಹಾಕಿ ಮಾಡ್ಕೊಳ್ಬೋದು. ಅಂದರೆ ಅದನ್ನೆಲ್ಲ ಕುಕ್ಕರಲ್ಲಿ ಇಡೋಕ್ಕೆ ಹೋಗಬಾರ್ದು, ಅದೆಲ್ಲ ಬೇಗ ಬೇಯುವಂಥ ತರಕಾರಿಗಳಾದ್ರಿಂದ ಡೈರೆಕ್ಟಾಗೆ ಒಂದು 10 ನಿಮಿಷ ಮುಚ್ಚಿಟ್ರೆ ಸಾಕು, ಬೆಂದ್ಬಿಡುತ್ತೆ. ತೊಂಡೆಕಾಯಿ ಸ್ವಲ್ಪ ನಿಧಾನ, ಸಿಪ್ಪೆ ದಪ್ಪ ಇರುತ್ತೆ, ಬೇಯೋದು ನಿಧಾನ ಆದ್ದರಿಂದ ಅದನ್ನು ನಾನು ಕುಕ್ಕರಲ್ಲಿ ಇಡ್ತಾಯಿದ್ದೀನಿ. 1 ಟೀ ಸ್ಪೂನಷ್ಟು ಬೆಲ್ಲ, 2 ಟೀ ಸ್ಪೂನಷ್ಟು ಹುಣಸೆ ರಸ ಹಾಕ್ತಾಯಿದ್ದೀನಿ. ಇದರಲ್ಲಿ ತೊಂಡೆಕಾಯಲ್ಲಿ ಹುಳಿ ಅಂಶ ಸ್ವಲ್ಪ ಇರುತ್ತೆ, ಹಾಗಾಗಿ ಕಡಿಮೆ ಹುಳಿ ಹಾಕ್ತಾಯಿದ್ದೀನಿ. ಬದನೆಕಾಯ್ದು ಕ್ಯಾಪ್ಸಿಕಮ್ದು ಮಾಡುವಾಗ ಇನ್ನೂ ಒಂಚೂರು ಹುಳಿ ಜಾಸ್ತಿನೇ ಹಾಕೊಳ್ಳಿ. ಈ ಪುಡಿನಲ್ಲೇ ಉಪ್ಪು ಹಾಕ್ಬಿಟ್ಟಿರೋದ್ರಿಂದ ಈಗ ಮತ್ತೆ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ಸದ್ಯಕ್ಕೆ ನಾನು ಇಷ್ಟು ನೀರು ಹಾಕಿದ್ದೀನಿ, ಆಮೇಲೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕಿ ಹೆಚ್ಚಿಸ್ಕೊಳ್ಬೋದು. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಲ್ ಬರ್ಸಿದ್ರೆ ಕರೆಕ್ಟಾಗಿ ಬೆಂದ್ಬಿಟ್ಟಿರುತ್ತೆ ತೊಂಡೆಕಾಯಿ. ಒಂದು ವಿಸಲ್ ಕೂಗಿದೆ, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಪಲ್ಯ ರೆಡಿಯಾಗಿದೆ. ಅದು ಪ್ರೆಷರ್ ಬಿಡೋ ಅಷ್ಟೊತ್ತಿಗೆ ಸಜ್ಜೆ ರೊಟ್ಟಿ ರೆಡಿ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಈ ಕಪ್ಪಲ್ಲಿ ಒಂದು ಫುಲ್ ಕಪ್ಪು ನೀರು ಹಾಕಿಡ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಉಪ್ಪು, 1 ಟೀ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಈಗ ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಈ ಸ್ಟೇಜಲ್ಲಿ ನಾನು ಸ್ಟೌನ ಆಫ್ ಮಾಡಿಬಿಟ್ಟು ಸಜ್ಜೆ ಹಿಟ್ಟನ್ನು ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಎಷ್ಟು ಅಂದರೆ 1 ಕಪ್ಪಷ್ಟು ನೀರಿಟ್ಟಿದ್ನಲ್ಲ, 2 ಕಪ್ಪು ಸಜ್ಜೆ ಹಿಟ್ಟು ಹಾಕಿದೆ. ಇದನ್ನು ತಕ್ಷಣ ಈ ಥರ ಮಿಕ್ಸ್ ಮಾಡಿಬಿಡಬೇಕು ಬಿಸಿ ಇದ್ದಂಗೆ. ಈ ಮೆಜರ್ಮೆಂಟಲ್ಲಿ ಮಾಡಿದ್ರೆ ಕರೆಕ್ಟಾಗಿರುತ್ತೆ, ರೊಟ್ಟಿ ಚೆನ್ನಾಗಿ ಬರುತ್ತೆ. 1 ಕಪ್ ನೀರು, 2 ಕಪ್ ಸಜ್ಜೆ ಹಿಟ್ಟು. ಬಿಸಿ ಇದ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಮುಚ್ಚಿಡಬೇಕು ಇದನ್ನು. ಬಿಸಿನಲ್ಲಿ ಹಿಟ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. 5 ನಿಮಿಷ ಮುಚ್ಚಿಡ್ತೀನಿ. ಹಿಟ್ಟನ್ನು 5 ನಿಮಿಷ ಮುಚ್ಚಿಟ್ಟಿದ್ದೆ. ಈಗ ತೆಗೆದ್ಬಿಟ್ಟು ಒಂದು ಪ್ಲೇಟಲ್ಲಿ ತಣ್ಣಗಾಗೋದಕ್ಕೆ ಬಿಡೋಣ. ಎಷ್ಟರ ಮಟ್ಟಿಗೆ ತಣ್ಣಗಾಗಬೇಕಂದ್ರೆ ನಾವು ಕೈಯಲ್ಲಿ ಮುಟ್ಟೋಕ್ಕಾಗುವಷ್ಟು ತಣ್ಣಗಾದರೆ ಸಾಕು. ತುಂಬ ತಣ್ಣಗಾಗೋದಕ್ಕೂ ಬಿಡಬಾರ್ದು. ಸ್ವಲ್ಪ ಬಿಸಿ ಬಿಸಿ ಇದ್ದಂಗೆ ಇದನ್ನು ನಾದ್ಕೊಂಡ್ರೆ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ, ಬ್ರೇಕ್ ಆಗಲ್ಲ. ಎಷ್ಟು ಚೆನ್ನಾಗಿ ನಾದುತ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಈ ರೊಟ್ಟಿ. ಈಗ ಇದು ಮುಟ್ಟಕ್ಕಾಗುವಷ್ಟು ತಣ್ಣಗಾಗಿದೆ. ತುಂಬ ತಣ್ಣಗಾಗಬಾರ್ದು, ನಮ್ಮ ಕೈಯಲ್ಲಿ ಮುಟ್ಟಕ್ಕಾಗುವಷ್ಟು ತಣ್ಣಗಾದರೆ ಸಾಕು. ಆ ಸ್ಟೇಜಲ್ಲೇ ಇದನ್ನು ನಾದಕ್ಕೆ ಶುರು ಮಾಡಬೇಕು. ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ರೊಟ್ಟಿ.
ಸಜ್ಜೆ ಒಂದು ಮಿಲೆಟ್ ಗುಂಪಿಗೆ ಸೇರಿರೋ ಧಾನ್ಯ. ಇದರಲ್ಲಿ ತುಂಬ ಫೈಬರ್ ಇದೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಡಯಾಬಿಟೀಸ್ ಇರೋರಿಗೆಲ್ಲ ಇದನ್ನು ಉಪಯೋಗ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಗ್ಲೈಸಿಮಿಕ್ ಇಂಡೆಕ್ಸ್ ಕಡಿಮೆ ಇದೆ ಸಿರಿಧಾನ್ಯಗಳಲ್ಲಿ. ಈಗ ಉಳಿದಿದ್ದನ್ನು ಹೀಗೆ ನಾದ್ತೀನಿ. ಆಮೇಲೆ ಮತ್ತೆ ಇನ್ನೊಂದು ಸಲ ಎರಡನ್ನೂ ಕೂಡಿಸ್ಬಿಟ್ಟು ಚೆನ್ನಾಗಿ ಹೊಂದಿಸ್ಬೇಕು. ಸ್ವಲ್ಪ ಒದ್ದೆ ಕೈ ಮಾಡ್ಕೊಂಡು ನಾದಿದ್ರೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಆಮೇಲೆ ಈ ಪೋರ್ಷನ್ ಉಪಯೋಗಿಸಿ ಚೆನ್ನಾಗಿ ನಾದಬೇಕು ರೊಟ್ಟಿ, ಯಾವುದೇ ರೊಟ್ಟಿ ಆದರೂ ಅಷ್ಟೇ. ಒಂದು 5 ನಿಮಿಷದವರೆಗೂ ನಾದಿ ಹೊಂದಿಸ್ಬೇಕು. ಹಿಟ್ಟು ನೋಡಿದ್ರೆ ಗೊತ್ತಾಗುತ್ತೆ, ಸ್ವಲ್ಪ ಶೈನಿಂಗ್ ಬಂದಿದೆ, ಚೆನ್ನಾಗಿ ಹೊಂದ್ಕೊಂಡಿದೆ. ಎಲ್ಲ ಹೊಂದಿಸಿದ್ಮೇಲೆ ಈ ರೀತಿ ಮಾಡಿಕೊಂಡು ಸಣ್ಣ ಸಣ್ಣ ಉಂಡೆಗಳು ಮಾಡ್ಕೋಬೇಕು. ಸಜ್ಜೆ ರೊಟ್ಟಿನ ಜೋಳದ ರೊಟ್ಟಿ ಮಾಡ್ದಂಗೆ ತುಂಬ ತೆಳ್ಳಗೆ ಮಾಡಲ್ಲ ಯೂಶ್ವಲಾಗಿ, ಸ್ವಲ್ಪ ದಪ್ಪಗೆ ಇರುತ್ತೆ ಇದು. ಇದನ್ನು ಪುಲ್ಕ ಥರ ಮಾಡಿ ಗ್ಯಾಸ್ ಮೇಲೆ ಡೈರೆಕ್ಟಾಗಿ ಸುಡೋರು ಇದ್ದಾರೆ, ಆ ಥರ ಬೇಕಾದರೂ ಮಾಡ್ಕೊಳ್ಬೋದು. ಇಲ್ಲ ಜೋಳದ ರೊಟ್ಟಿ ಮಾಡ್ದಂಗೆ ತೆಳುವಾಗಿ ಲಟ್ಸಿ ಅಥವಾ ತಟ್ಟಿ, ಕೈಯಲ್ಲಿ ತಟ್ಟಿನೂ ಮಾಡ್ಬೋದು, ಲಟ್ಸಿ ಕೂಡ ಮಾಡ್ಬೋದು. ನಾನು ಮಾಡಿದ್ದು, ನಾನು ತೊಗೊಂಡಿದ್ದಿದ್ದು ಹಿಟ್ಟಿನ ಕ್ವಾಂಟಿಟಿಗೆ 6 ರೊಟ್ಟಿ ಆಗಿದೆ, ಮೀಡಿಯಮ್ ಸೈಜಿಂದು. ಈಗ ಇದನ್ನು ಉಂಡೆ ಮಾಡಿದ್ದೀನಲ್ಲ, ಈ ರೀತಿ ಮುಚ್ಚಿಟ್ಬಿಡಬೇಕು, ಗಾಳಿ ಆಡೋದಕ್ಕೆ ಬಿಡಬಾರ್ದು, ಒಣಗ್ದಂಗೆ ಆಗಿಬಿಡುತ್ತೆ. ಈಗ ಒಂದೊಂದೇ ಹಿಟ್ಟು ತಕ್ಕೊಂಡು ಮತ್ತೆ ಕ್ಲೋಸ್ ಮಾಡಿ ಲಟ್ಸೋದಕ್ಕೆ ಶುರು ಮಾಡೋಣ. ನಾನು ಲಟ್ಟಿಸ್ತಾ ಇದ್ದೀನಿ. ಲಟ್ಸೋಕ್ಕೆ ಎಲ್ಲ ಇಷ್ಟ ಇಲ್ಲ, ತಟ್ಟಕ್ಕೆ ಬರುತ್ತೆ ಅನ್ನೋದಿದ್ರೆ ತಟ್ಟಲೂಬಹುದು. ನನಗೆ ಅಷ್ಟೊಂದು ಚೆನ್ನಾಗಿ ಪ್ರಾಕ್ಟೀಸ್ ಇಲ್ಲ. ಆಮೇಲೆ ತುಂಬ ಟೈಮ್ ತೊಗೊಳುತ್ತೆ ತಟ್ಟೋದಕ್ಕೆ, ನಿಧಾನ ಆಗುತ್ತೆ. ಲಟ್ಸೋದಾದರೆ ಬೇಗ ಆಗುತ್ತೆ. ಹಾಗಾಗಿ ನಾನು ಲಟ್ಟಿಸ್ತಾ ಇದ್ದೀನಿ. ಸುತ್ತ ಈ ಥರ ಬಿರುಕು ಬಿಡದೇ ಇರೋ ಥರ ಒಂಚೂರು ಕಟ್ಕೋಬೇಕು. ಅಂಚನ್ನ ಈ ರೀತಿ ಕಟ್ಕೊಂಡ್ರೆ ಬಿರುಕು ಬಿಡಲ್ಲ. ಮತ್ತು ಇನ್ನೊಂದೇನು ಅಂದರೆ, ಉತ್ತರ ಕರ್ನಾಟಕದ ಕಡೆ ಎಳ್ಳಮಾವಾಸ್ಯೆ ಅಂತ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಮಾಡ್ತಾರೆ. ಆವಾಗ ಈ ಸಜ್ಜೆ ರೊಟ್ಟಿ ತುಂಬ ವಿಶೇಷ. ಯಾಕೆಂದರೆ ಆ ಟೈಮಲ್ಲಿ ಆ ವೆದರ್ಗೆ ಇದು ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ಆ ಪ್ರಾಕ್ಟೀಸ್ ಬಂದಿರ್ಬೋದು. ಅವರು ಎಳ್ಳನ್ನು ಹಾಕ್ತಾರೆ, ಈ ರೀತಿ ಎಳ್ಳು ಹಾಕ್ಕೊಂಡು ಲಟ್ಟಿಸ್ತಾರೆ. ನಾನಿಲ್ಲಿ ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಕಪ್ಪು ಎಳ್ಳು ಯಾವ ಎಳ್ಳು ರೆಡಿ ಇರುತ್ತೋ ಅದನ್ನು ತೊಗೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಎಳ್ಳು ಹಾಕಿದ್ರೆ ತಿನ್ನುವಾಗಂತೂ ಅಷ್ಟು ಟೇಸ್ಟಿ ಇದು. ಇದು ಜೋಳದ ರೊಟ್ಟಿಗಿಂತ ಟೇಸ್ಟಿಯಾಗಿ ಬರುತ್ತೆ ಸಜ್ಜೆ ರೊಟ್ಟಿ. ನಾನು ಸ್ವಲ್ಪ ಲಟ್ಸಿದ ಮೇಲೆ ಎಳ್ಳು ಹಾಕ್ಬಿಟ್ಟು ಮತ್ತೆ ಲಟ್ಟಿಸ್ದೆ, ಚೆನ್ನಾಗಿ ಹಿಡ್ಕೊಳ್ಳುತ್ತೆ.
ನಾನು ಇಷ್ಟು ತೆಳ್ಳಗೆ ಮಾತ್ರ ಲಟ್ಟಿಸ್ತೀನಿ, ತುಂಬ ತೆಳ್ಳಗೆ ಲಟ್ಸಲ್ಲ. ಜೋಳದ ರೊಟ್ಟಿ ಮಾಡಿದಷ್ಟು ತೆಳ್ಳಗೆ ಮಾಡಲ್ಲ, ಇಷ್ಟು ದಪ್ಪ ಬರೋಷ್ಟು ಲಟ್ಟಿಸ್ತೀನಿ. ಇದು ಉಬ್ಬಿದ್ರೆ ಕೂಡ ಚೆನ್ನಾಗಿರುತ್ತೆ. ಈಗ ಹೆಂಚು ಬಿಸಿಯಾಗಿದೆ. ಈ ರೊಟ್ಟಿಗಳು ಬೇಯಿಸೋದಕ್ಕೆ ಮೊದಲು ಹೆಂಚು ಚೆನ್ನಾಗಿ ಕಾದಿರಬೇಕು. ಹಿಂಗೆ ಹಾಕ್ತಾಯಿದ್ದೀನಿ. ಈಗ ಈ ಕಡೆಯೂ ಸ್ವಲ್ಪ ಎಳ್ಳು ಹಚ್ಚಿ ಬೇಯಿಸ್ತೀನಿ. ಎಷ್ಟರ ಮಟ್ಟಿಗೆ ಹಿಡ್ಕೊಳ್ಳುತ್ತೋ ಗೊತ್ತಿಲ್ಲ, ತಕ್ಕ ಮಟ್ಟಿಗೆ ಸ್ವಲ್ಪ ಎಳ್ಳನ್ನು ಎರಡೂ ಸೈಡ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ರೊಟ್ಟಿ. ಇಲ್ಲ ಲಟ್ಟಿಸುವಾಗಲೇ ಎರಡೂ ಸೈಡ್ ಹಾಕಿ ಕೂಡ ಮಾಡ್ಬೋದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ತಾ ಇದ್ದೀನಿ. ಒಂದು ಸೈಡು ಸ್ವಲ್ಪ ನೀರು ಹಚ್ಚೋಣ. ಬಟ್ಟೆ ಇಟ್ಕೊಂಡು ಕೂಡ ಹಚ್ತಾರೆ ನೀರನ್ನು. ನಾನಿಲ್ಲಿ ಬಟ್ಟೆ ಏನು ಇಟ್ಕೊಳ್ಳಲ್ಲ, ಕೈಯಲ್ಲೇ ಸ್ವಲ್ಪ ಹಚ್ತೀನಿ. ತಿರುವಾಕೋಣ. ನಿಧಾನಕ್ಕೆ ಈ ಥರ ಪ್ರೆಸ್ ಮಾಡೋದ್ರಿಂದ ಎಳ್ಳನ್ನು ಚೆನ್ನಾಗಿ ಇಟ್ಕೊಳ್ಳುತ್ತೆ ರೊಟ್ಟಿ, ಮತ್ತು ಚೆನ್ನಾಗಿ ಬೇಯುತ್ತೆ. ರೊಟ್ಟಿ ಎಲ್ಲ ರೆಡಿ ಆಯಿತು. ಈಗ ಪಲ್ಯ ನೋಡೋಣ ಹೇಗಾಗಿದೆ ಅಂತ. ಪರ್ಫೆಕ್ಟಾಗಿದೆ, ಕನ್ಸಿಸ್ಟೆನ್ಸಿನೂ ಕರೆಕ್ಟಾಗಿದೆ. ಈಗ ಒಂದೇ ಒಂದು ಐಟಮ್ ಬಾಕಿ ಇದೆ, ಕೊತ್ತಂಬರಿ ಸೊಪ್ಪು ಮೇಲೆ ಹಾಕೋದು. ಕೊತ್ತಂಬರಿ ಸೊಪ್ಪನ್ನ ನೋಡ್ಬೋದು. ಕನ್ಸಿಸ್ಟೆನ್ಸಿ ನೋಡಿಕೊಂಡು ಬೇಕಂದರೆ ನೀರು ಹಾಕ್ಕೊಂಡು ಇನ್ನೊಂದು ಸಲ ಬಿಸಿ ಮಾಡ್ಕೊಳ್ಬೋದು. ತೊಂಡೆಕಾಯಿ ಎಲ್ಲ ಪರ್ಫೆಕ್ಟಾಗಿ ಬೆಂದಿರುತ್ತೆ. ಒಂದು ಕೂಗು ಒಂದು ವಿಸಲ್ಗೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಈಗ ಪಲ್ಯ ರೆಡಿ ಆಯಿತು, ರೊಟ್ಟಿ ಕೂಡ ರೆಡಿ ಆಯಿತು. ಉತ್ತರ ಕರ್ನಾಟಕದ ಸ್ಪೆಷಲ್ ಸಜ್ಜೆ ರೊಟ್ಟಿ ಜೊತೆಗೆ ತೊಂಡೆಕಾಯಿ ಎಣ್ಣೆಗಾಯಿ ಅವ್ರದ್ದೇ ಟಿಪಿಕಲ್ ಒಂದು ತಾಲಿ ರೆಡಿ ಮಾಡಿದ್ದೀನಿ. ಹಸಿ ಸೌತೆಕಾಯಿ, ಈರುಳ್ಳಿ, ಹಸಿ ಮೆಣಸಿನ್ಕಾಯಿ, ಗಟ್ಟಿ ಮೊಸರು, ಸಜ್ಜೆ ರೊಟ್ಟಿ ಜೊತೆಗೆ ತೊಂಡೆಕಾಯಿ ಎಣ್ಣೆಗಾಯಿ. ಹೇಗನ್ನಿಸ್ತು ಈ ರೆಸಿಪಿ ನಿಮಗೆ ಕಾಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡಿ. ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.